ದಶಾವತಾರಿ ಮಹಾವಿಷ್ಣುವಿನ ಎಲ್ಲಾ ಅವತಾರಗಳಿಗಿಂತ ಶ್ರೀರಾಮನ ಅವತಾರವು ಅತ್ಯಂತ ಮಹತ್ವದ್ದಾಗಿದೆ. ಏಕೆಂದರೆ ಶ್ರೀರಾಮಚಂದ್ರನ ಅನುಕರಣೀಯ ಜೀವನವು ಅನೇಕ ಜನರಿಗೆ ಸ್ಫೂರ್ತಿಯಾಗಿದೆ. ಶ್ರೀರಾಮಚಂದ್ರ ಭಕ್ತಪ್ರಿಯ, ನಂಬಿದವರಿಗೆ ಸದಾ ಒಳ್ಳೆಯದನ್ನು ಮಾಡುತ್ತಾನೆ ಎಂಬುದು ಆತನ ಭಕ್ತರ ನಂಬಿಕೆ. ಶ್ರೀರಾಮಚಂದ್ರನನ್ನು ಒಲಿಸಿಕೊಳ್ಳಲು ಒಂದು ಸರಳ ಉಪಾಯ. ಏನದು? ಅದುವೇ ಶ್ರೀರಾಮಕೋಟಿ. ಶ್ರೀರಾಮ ನಾಮ 1 ಕೋಟಿ ಬಾರಿ ಬರೆಯುವುದೇ ಶ್ರೀರಾಮ ಕೋಟಿ. ಶ್ರದ್ಧೆಯುಳ್ಳ ಯಾರಾದರೂ ಶ್ರೀರಾಮ ಕೋಟಿಯನ್ನು ಬರೆಯಬಹುದು. ಶ್ರೀರಾಮ ಕೋಟಿ ಬರೆಯಲು ಕೆಲವು ನಿಯಮಗಳನ್ನು ಪಾಲಿಸಬೇಕೆಂದು ಶಾಸ್ತ್ರ ಹೇಳುತ್ತದೆ. ಬನ್ನಿ ಶ್ರೀರಾಮ ಕೋಟಿ ಬರೆಯುವ ನಿಯಮಗಳನ್ನು ನೋಡೋಣ. ಶ್ರೀರಾಮ ಕೋಟಿಯನ್ನು ಬರೆಯಲು ಒಳ್ಳೆಯ ಬಿಳಿ ಪುಸ್ತಕ ಮತ್ತು ಹಸಿರು ಪೆನ್ನು ಇರಬೇಕು. ಒಳ್ಳೆಯ ಮುಹೂರ್ತದಂದು ಪುಸ್ತಕ ಮತ್ತು ಪೆನ್ನಿನ ಮೇಲೆ ಅರಿಶಿನ ಮತ್ತು ಕುಂಕುಮ ಹಚ್ಚಿ ಹೂವುಗಳನ್ನು ಹಾಕಿ ಪೂಜೆ ಮಾಡಿ. ಶ್ರೀರಾಮ ಅಷ್ಟೋತ್ತರ ಓದಿ ಶ್ರೀರಾಮ ಕೋಟಿ ಬರೆಯಲು ಆರಂಭಿಸಿ. ಪುನರ್ವಸು ನಕ್ಷತ್ರದ ದಿನ ಪ್ರಾರಂಭಿಸುವುದು ತುಂಬಾ ಒಳ್ಳೆಯದು. ಅದೇ ಪುನರ್ವಸು ನಕ್ಷತ್ರದಂದು ಕೊನೆಗೊಂಡರೆ ಒಳ್ಳೆಯದು. ಶ್ರೀರಾಮ ಕೋಟಿಯನ್ನು ಬರೆಯುವಾಗ ಇತರ ಆಲೋಚನೆಗಳನ್ನು ಇಟ್ಟುಕೊಳ್ಳದೆ ರಾಮನನ್ನೇ ಸ್ಮರಿಸುತ್ತಾ ನಿರ್ಮಲ ಮನಸ್ಸಿನಿಂದ ರಾಮಕೋಟಿ ಬರೆಯಬೇಕು. ಬೇರೆಯವರ ಜೊತೆ ಮಾತನಾಡದೆ ರಾಮಕೋಟಿ ಬರೆಯಬೇಕು. ರಾಮಕೋಟಿಯನ್ನು ಬರೆಯುವಾಗ ಪದ್ಮಾಸನ ಹಾಕಿ ಕುಳಿತು ಬರೆಯಬೇಕು. ಯಾವುದೇ ಪರಿಸ್ಥಿತಿಯಲ್ಲಿಯೂ ಸಹ ರಾಮಕೋಟಿಯನ್ನು ಮಲಗಿ ಬರೆಯಬಾರದು. ಸ್ನಾನ ಮಾಡಿ ಮಡಿ ವಸ್ತ್ರವನ್ನು ಧರಿಸಿ ಮಾತ್ರವೇ ರಾಮಕೋಟಿಯನ್ನು ಬರೆಯಬೇಕು. ರಾಮಕೋಟಿಯನ್ನು ಬರೆಯುವ ಪುಸ್ತಕದಲ್ಲಿ ರಾಮನಾಮ ಮಾತ್ರ ಇರಬೇಕು. ಯಾವ ಬೇರೆ ಅಕ್ಷರಗಳು ಇರಬಾರದು. ಗರ್ಭಿಣಿಯರು, ತಿಂಗಳ ರಜೆಯಲ್ಲಿರುವ ಸ್ತ್ರೀಯರು ರಾಮಕೋಟಿ ಬರೆಯಬಾರದು. ಮನೆಯಲ್ಲಿ ಯಾವುದೇ ಸೂತಕ ಇದ್ದರೆ ಆ ಸಮಯದಲ್ಲಿ ರಾಮಕೋಟಿಯನ್ನು ಬರೆಯಬಾರದು. ಹೀಗೆ ಒಂದೇ ಪದವನ್ನು ಅನೇಕ ಬಾರಿ ಬರೆಯುವುದರಿಂದ ಏಕಾಗ್ರತೆ ಶಕ್ತಿ ಹೆಚ್ಚಾಗುತ್ತೆ. ಸಹನೆ, ತಾಳ್ಮೆಯ ಗುಣ ಹೆಚ್ಚಾಗುತ್ತೆ. ಮನಸ್ಸಿಗೆ ಪ್ರಶಾಂತತೆ ದೊರೆಯುತ್ತೆ. ನಮ್ಮಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿ ನಾವು ಅಂದುಕೊಂಡ ಕೆಲಸಗಳಲ್ಲಿ ವಿಜಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನು ರಾಮಕೋಟಿ ಬರೆಯುವುದು ಪೂರ್ಣವಾದ ನಂತರ ರಾಮಕೋಟಿ ಪುಸ್ತಕದ ಮೇಲೆ ಅರಿಶಿನದ ಬಟ್ಟೆಯನ್ನು ಹೊದಿಸಿ ನಂತರ ಅದನ್ನು ರಾಮನ ಪುಣ್ಯಕ್ಷೇತ್ರಗಳಿಗೆ ಸಮರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ಜೀವನ ಪಾವನವಾಗುತ್ತೆ ಎಂಬ ನಂಬಿಕೆ ಇದೆ. ಜೈ ಶ್ರೀರಾಮ್.